Bengaluru Mysuru Expressway ನಿರ್ಮಾಣವಾದಾಗಿನಿಂದ ನಿತ್ಯ ಲಕ್ಷಾಂತರ ವಾಹನಗಳು ಇದೇ ರಸ್ತೆಯ ಮೂಲಕ ಚಲಿಸ್ತವೆ. ಅಪಘಾತ, ಜನರ ರಕ್ಷಣೆ ಸಂಬಂಧ ಅಗತ್ಯ ಕ್ರಮವನ್ನು ಕೈಗೊಂಡರೂ ಕೂಡ ಕೆಲವು ವಾಹನ ಸವಾರರ ಒಂದು ಸಮಸ್ಯೆ ಮಾತ್ರ ನಿಂತಿಲ್ಲ ಅಂತ ಹೇಳಬಹುದು. ಇದಕ್ಕೆ ಪೂರಕ ಅನ್ನುವಂತೆ ಇಲ್ಲೊಂದು ಭಯಾನಕ ವಿಡಿಯೋ ವೈರಲ್ ಆಗ್ತಾ ಇದೆ. ಇದನ್ನು ನೋಡಿದ್ರೆ ಹೆದ್ದಾರಿ ನಿರ್ಮಾಣವಾದರೂ ಕೂಡ ಅಲ್ಲಿ ಸಂಚರಿಸುವವರಿಗೆ ಮಾತ್ರ ನೆಮ್ಮದಿ ಇಲ್ಲ ಅಂತ ಅನಿಸಿಯೇ ಅನಿಸುತ್ತೆ. ಹೌದು, ಮೈಸೂರು Bengaluru ಎಕ್ಸ್ಪ್ರೆಸ್ ವೇನಲ್ಲಿ ಪ್ರತಿ ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ ವಾಹನವನ್ನು ಚಲಿಸ್ತೀವಿ. ಸೂಪರ್ Road, ಮಸ್ತ್ Road ಅಂತ ಹೇಳಿಬಿಟ್ಟು ನಿಶ್ಚಿಂತೆಯಿಂದ ಹೊರಟರೂ ಕೂಡ ಕೆಲವು ವಾಹನ ಸವಾರರ ಜೀವಕ್ಕೆ ಕುತ್ತು ತರುವ ಸಾಧ್ಯತೆ ಇರ್ತದೆ ಎಂಬುದಕ್ಕೆ ವೈರಲ್ ಆಗ್ತಾ ಇರುವಂತಹ ವಿಡಿಯೋ ಸಾಕ್ಷಿ ಎಂಬಂತಿದೆ. ಈ ವಿಡಿಯೋವನ್ನು ಎಕ್ಸ್ ವೇದಿಕೆ, ಅಂದರೆ ಹಿಂದೆ ಟ್ವಿಟರ್ ಆಗಿದ್ದಂತಹ ಎಕ್ಸ್ನಲ್ಲಿ ಪೋಸ್ಟ್ ಮಾಡಲಾಗಿದ್ದು, ಥರ್ಡ್ I dude ಅನ್ನುವಂತಹ ಒಂದು ಅಕೌಂಟ್ನಿಂದ ಒಂದು ವಿಡಿಯೋ ಶೇರ್ ಆಗಿದೆ. ಎಕ್ಸ್ಪ್ರೆಸ್ ವೇ ಒನ್ ವೇನಲ್ಲಿ ಹೋಗ್ತಾ ಇರುವ ವಾಹನಗಳಿಗೆ ಎದುರಾಗಿ ಖಾಸಗಿ Bus ಒಂದು ಸಂಚರಿಸಿದೆ. ಈ ಹೆದ್ದಾರಿಯ ಕುಂಬಳಗೋಡು ಮೇಲ್ಸೇತುವೆ ಮೇಲೆ ಕಾರೊಂದರ ಡ್ಯಾಶ್ ಬೋರ್ಡ್ನಲ್ಲಿ ಸೆರೆ ಹಿಡಿದ ವಿಡಿಯೋ ಇದಾಗಿದೆ. ಮುಂದೆ ಕಾರುಗಳು ಹೋಗುವಾಗ ಒಂದು ಪಥದಲ್ಲಿ ದಿಢೀರನೆ ಹಾದು ಹೋಗುವ ದೃಶ್ಯವನ್ನು ನೀವು ನೋಡಬಹುದಾಗಿದೆ. ಒಟ್ಟು 6 ಪಥದ ಹೆದ್ದಾರಿಯಲ್ಲಿ ತಲಾ 3 ಪಥಗಳು ಒನ್ ವೇ ಆಗಿವೆ. ಇದರಲ್ಲಿ ಒಂದು ಪಥದಲ್ಲಿ ಈ ಖಾಸಗಿ ವಾಹನ ಎದುರಾಗಿ ರಾಂಗ್ ರೂಟ್ನಲ್ಲಿ ಬರ್ತಾ ಇರೋದನ್ನ ಕಾಣಬಹುದಾಗಿದೆ. ಎದುರಿಗೆ ಯಾವುದೇ ವಾಹನ ಬರಲ್ಲ ಅಂತ ಹೇಳಿಬಿಟ್ಟು ಆರಾಮವಾಗಿ ಗಾಡಿ ಓಡಿಸುವವರು ಸ್ವಲ್ಪ ಯಾಮಾರಿದ್ರೂ ಕೂಡ ರಾಂಗ್ ರೂಟ್ನಲ್ಲಿ ಬರುವ ಇಂತಹ ವಾಹನಗಳಿಂದ ಅಪಾಯ ಎದುರಾಗುವ ಸಾಧ್ಯತೆ ಇರ್ತದೆ. ಇದೇ ನಮ್ಮ ಜೀವವನ್ನು ತೆಗೆಯುವ ಸಾಧ್ಯತೆ ಇದೆ. ಇಂತಹ ವಾಹನಗಳು ಸವಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಸಂಭವನೀಯ ಅವಘಡಗಳನ್ನು ತಪ್ಪಿಸುವಂತೆ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಎಕ್ಸ್ಪ್ರೆಸ್ ವೇನ ಕುಂಬಳಗೋಡು ಬಳಿ ನಡೆದಿದೆ ಅಂತ ವಾಹನದ ಸಂಖ್ಯೆಯನ್ನು ಹಂಚಿಕೊಳ್ಳಲಾಗಿದೆ. ಈ ಅಜಾಗರೂಕ ಚಾಲಕ ವಾಹನ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಲಾಗಿದೆ. ಇನ್ನು ಸಂಚಾರಿ ಪೊಲೀಸರು, ಸಂಬಂಧಿಸಿದ ಅಧಿಕಾರಿಗಳು ಗಮನ ಹರಿಸುವಂತೆ ಕೇಳಿಕೊಳ್ಳಲಾಗಿದೆ.